ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಡ, ಪುಟ್ಟದೊಂದು ಗರಿಗಿರೀಟ ಜೊಟ್ಟು ಚಂದ ಇದ್ದಡ. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಡ, ಪುಟ್ಟದೊಂದು ಗರಿಗಿರೀಟ ಜೊಟ್ಟು ಚಂದ ಇದ್ದಡ. ಇಂದು ಪುಟ್ಟು ಮಕ್ಕೋ ಎಲ್ಲ ಚಂದ ವೇಷ ಹಾಕುಗು, ಬಂದ ಮುದ್ದು ಮಕ್ಕೋ ಗೋಪಿ ಕಂದರಾಂಗೆ ಕಾಣುಗು. ಇಂದು ಪುಟ್ಟು ಮಕ್ಕೋ ಎಲ್ಲ ಚೆಂದ ವೇಷ ಹಾಕುಗು, ಬಂದ ಮುದ್ದು ಮಕ್ಕೋ ಗೋಪಿ ಕಂದರಾಂಗೆ ಕಾಣುಗು. ಭಾರಿ ಚಂದ ಮೆರವಣಿಗೆಲಿ ಜೋರು ಹಬ್ಬ ನಡೆಶುಗು, ಭಾರಿ ಚಂದ ಮೆರವಣಿಗೆಲಿ ಜೋರು ಹಬ್ಬ ನಡೆಶುಗು. ಊರು ತುಂಬ ಕೃಷ್ಣ ರಾಧೆ ಸೇರಿ ಗೌಜಿ ಮಾಡುಗು, ಊರು ತುಂಬ ಕೃಷ್ಣ ರಾಧೆ ಸೇರಿ ಗೌಜಿ ಮಾಡುಗು. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಡ, ಪುಟ್ಟದೊಂದು ಗರಿ ಕಿರೀಟ ಜೊಟ್ಟು ಚಂದ ಇದ್ದಡ. ಇಂದು ಚಾಮಿ ಪೂಜೆ ಮಾಡಿ ವಂದಿಸೆಕ್ಕು ಭಕ್ತಿಲಿ, ಬಂದ ಕಷ್ಟ ದೂರ ಹೋಕು ನಂದ ಕಂದ ನುಲುಮೇಲಿ. ಇಂದು ಚಾಮಿ ಪೂಜೆ ಮಾಡಿ ವಂದಿಸೆಕ್ಕು ಭಕ್ತಿಲಿ, ಬಂದ ಕಷ್ಟ ದೂರ ಹೋಕು ನಂದ ಕಂದ ನುಲುಮೇಲಿ. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಡ, ಪುಟ್ಟದೊಂದು ಗರಿಗಿರೀಟ ಜೊಟ್ಟು ಚಂದ ಇದ್ದಡ, ಜೊಟ್ಟು ಚಂದ ಇದ್ದಡ, ಜೊಟ್ಟು ಚಂದ ಇದ್ದಡ.